ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಕ್ಯಾಲೆಂಡರ್ ವಿಷಯಕ್ಕೆ ಸಂಬಂಧಿಸಿದ ಲೆಕ್ಕಗಳನ್ನು ಮಾಡೋಣ. ಅಂದ್ರೆ ಉದಾಹರಣೆಗೆ ಯಾವ ತರ ಅಂದ್ರೆ, ಈಗ ನೀವು ಈ ದಿನ ಯಾವುದೋ ಒಂದು ದಿನ ಹುಟ್ಟಿರ್ತೀರ, ಆ ಡೇಟ್ ಗೊತ್ತಿರುತ್ತೆ, ವರ್ಷ ಗೊತ್ತಿರುತ್ತೆ, ತಿಂಗಳು ಗೊತ್ತಿರುತ್ತೆ, ಆದ್ರೆ ನಿಮಗೆ ಯಾವ ದಿನ ಅಂತ ಗೊತ್ತಿರಲ್ಲ. ಸೊ ನಾವು ಅದನ್ನು ಕೂಡ ಕಂಡುಹಿಡಿಬಹುದು. ಸೊ ಕ್ಯಾಲೆಂಡರ್ಗೆ ಸಂಬಂಧಿಸಿದಂತೆ ಲೆಕ್ಕಗಳನ್ನು ನಾವು ಕೂಡ KPSC exam ಆಗಿರ್ಬೋದು, ಸೆಂಟ್ರಲ್ ಗೌರ್ಮೆಂಟ್ SSC ಆಗಿರ್ಬೋದು, ಮತ್ತೆ UPSC ಯಾವುದೇ ಒಂದು ಎಕ್ಸಾಮ್ ಅಲ್ಲಿ ಕೂಡ ನಾವು ಕ್ಯಾಲೆಂಡರ್ಗೆ ಸಂಬಂಧಿಸಿದ ಲೆಕ್ಕಗಳನ್ನು ನಾವು ಕೂಡ ನೋಡಬಹುದು. ಮೊದಲನೇದಾಗಿ ಬೇಸಿಕ್ ಆಗಿ ಎಲ್ಲರಿಗೂ ಗೊತ್ತಿರುವ ಹಾಗೆ ಒಂದು ವರ್ಷದಲ್ಲಿ ಎಷ್ಟು ತಿಂಗಳುಗಳು? 12 ತಿಂಗಳುಗಳು ನಿಮ್ಗೆಲ್ಲರಿಗೂ ಗೊತ್ತೇ ಇದೆ. ಅದೇ ರೀತಿ ಒಂದು ವಾರದಲ್ಲಿ ಎಷ್ಟು ದಿನಗಳು? 7 ದಿನಗಳು. ಅದೇ ರೀತಿ ಒಂದು ವರ್ಷದಲ್ಲಿ ಎಷ್ಟು ದಿನಗಳು? 365 ದಿನಗಳು. ಕೆಲವೊಂದು ಸಂದರ್ಭದಲ್ಲಿ ನಾವು ಏನ್ ನೋಡಬಹುದು ಅಂದ್ರೆ 366 ದಿನಗಳನ್ನು ನೋಡಬಹುದು. ಯಾವಾಗ 366 ಇರಬಹುದು? ಅಧಿಕ ವರ್ಷದಲ್ಲಿ. ಯಾವ ವರ್ಷದಲ್ಲಿ ಅಂದ್ರೆ ಅಧಿಕ ವರ್ಷ. ಈಗ ನಾವು ಅಧಿಕ ವರ್ಷದಲ್ಲಿ ಏನಾಗುತ್ತೆ ಅಂದ್ರೆ ಫೆಬ್ರವರಿ ತಿಂಗಳಲ್ಲಿ ಏನಾಗುತ್ತೆ, 29 ದಿನಗಳು ಬರುತ್ತೆ. ಆದ್ರೆ ನಾರ್ಮಲ್ ಅಂದ್ರೆ ಸಾಮಾನ್ಯ ವರ್ಷದಲ್ಲಿ ಏನಾಗುತ್ತೆ, ಫೆಬ್ರವರಿಯಲ್ಲಿ 28 ದಿನಗಳು ಬರುತ್ತೆ. ಉದಾಹರಣೆಗೆ ನಾವು ಅಧಿಕ ವರ್ಷ ಯಾವ ತರ ಕಂಡುಹಿಡಬೇಕು ಈಗ ನಮಗೆ ಗೊತ್ತಿಲ್ಲ. ಉದಾಹರಣೆಗೆ ಫೆಬ್ರವರಿಯಲ್ಲಿ 29 ದಿನ, ಈಗ 2025 ಅಧಿಕ ವರ್ಷನೋ ಅಲ್ಲೋ, ನಾವು ಅದನ್ನ ಕಂಡುಹಿಡಬೇಕಾಗಿರುತ್ತೆ. ಅದನ್ನ ಕಂಡುಹಿಡಿಯೋದಕ್ಕೆ ಏನ್ ಮಾಡ್ಬೇಕಂದ್ರೆ ನಿಮಗೆ ಭಾಗಾಕಾರ ಲೆಕ್ಕ ಬರ್ಬೇಕು. ಉದಾಹರಣೆಗೆ ಯಾವುದೇ ಒಂದು ವರ್ಷ ಇರುತ್ತೆ, 2025 ಆಗಿರ್ಬೋದು. ಅದಕ್ಕೆ ಏನ್ ಮಾಡ್ಬೇಕಂದ್ರೆ 4ರಿಂದ ನಾವು ಭಾಗಾಕಾರ ಮಾಡ್ಬೇಕು. ನಾವು 4ರಿಂದ ಭಾಗಾಕಾರ ಮಾಡಿದಾಗ ಏನಂದ್ರೆ ಇಲ್ಲಿ ಉತ್ತರ ಶೇಷ 0 ಬಂದ್ರೆ, ಅಂದ್ರೆ ಅದು ಶೇಷ 0 ಬಂದರೆ, 0 ಬಂದ್ರೆ ಏನಾಗಿರುತ್ತೆ ಅಂದ್ರೆ ಅದು ಅಧಿಕ ವರ್ಷ ಆಗಿರುತ್ತೆ, ಅಧಿಕ ವರ್ಷ ಆಗಿರುತ್ತೆ. ಆದರೆ ಕೆಲವೊಂದು ಸಂದರ್ಭದಲ್ಲಿ ಅಂದ್ರೆ ಉದಾಹರಣೆಗೆ ಇದು ಬಹಳ ಇಂಪಾರ್ಟೆಂಟ್ ಆಗಿದೆ. ಈಗ ಉದಾಹರಣೆಗೆ 1900ನೇ ಇಸ್ವಿ, ಎಷ್ಟನೇ ಇಸ್ವಿ? 1900ನೇ ಇಸ್ವಿ. ಈಗ ಬಹಳ ಇಂಪಾರ್ಟೆಂಟ್ ಒಬ್ಬ ವ್ಯಕ್ತಿ ಇರ್ತಾರೆ, ನಮ್ಮ ಭಾರತ ದೇಶದ ಪ್ರಧಾನಮಂತ್ರಿ. ಅವ್ರ ಹೆಸರು ಏನಂದ್ರೆ ಮೊರಾರ್ಜಿ ದೇಸಾಯಿ. ಅವರು ಯಾವಾಗ ಹುಟ್ಟಿರ್ತಾರೆ ಅಂದ್ರೆ 1896 ಫೆಬ್ರವರಿ 29ನೇ ತಾರೀಕಿಗೆ ಹುಟ್ಟಿರ್ತಾರೆ. ಈಗ ನಾ ಕೇಳ್ಬೋದು ಒಂದು ಪ್ರಶ್ನೆಯಲ್ಲಿ ಏನಪ್ಪಾ ಅಂದ್ರೆ ಅವರು ನೆಕ್ಸ್ಟ್ ಬರ್ತ್ಡೇ ಯಾವಾಗಿರುತ್ತೆ ಅಂತ ಕೇಳ್ಬೋದು. ಎಲ್ಲರೂ ಸಹಜವಾಗಿ ಹೇಳ್ತಾರೆ, ಏನಂತ ಹೇಳ್ತಾರೆ? 1900 ಫೆಬ್ರವರಿ 29. ಇದು ತಪ್ಪು, ಇದು ತಪ್ಪು. ಕಾರಣ ಏನಂದ್ರೆ 1900ನೇ ಇಸ್ವಿಯಲ್ಲಿ ಫೆಬ್ರವರಿ ತಿಂಗಳಲ್ಲಿ 29 ದಿನ ಬರುವುದಿಲ್ಲ. ಸೊ ಹಾಗಾಗಿ ಕೇವಲ 4ರಿಂದ ನಾವು ಭಾಗಾಕಾರ ಮಾಡಿದ್ರೆ ಉತ್ತರ ತಪ್ಪಾಗುತ್ತೆ. ಕೆಲವೊಂದು ಸಲ 400ರಿಂದ ಭಾಗಿಸ್ಬೇಕಾಗುತ್ತೆ. ಉದಾಹರಣೆಗೆ ಯಾವ ತರ ಸೆಂಚುರಿ ಬರುತ್ತಲ್ಲ, 1800, 1900, 1700 ಈ ತರ ಬಂದಾಗ 4ರಿಂದ ಭಾಗಾಕಾರ ಮಾಡಬಾರ್ದು, ನಾವು 400ರಿಂದ ಭಾಗಾಕಾರ ಮಾಡಬೇಕು. ಈಗ 400ರಿಂದ ಭಾಗಾಕಾರ ಮಾಡಿದಾಗ ಇದರ ಮೊದಲನೇದಾಗಿ ಎಷ್ಟಪ್ಪ ಅಂದ್ರೆ 400 ನಾಲ್ಕಲೆ 1600. ಇಲ್ಲಿ ನಮಗೆ ಏನಾಗುತ್ತೆ ಅಂದ್ರೆ ಛೇದ ಹೋಗುವುದಿಲ್ಲ. ಸೊ ಹಾಗಾಗಿ ಇಲ್ಲಿ ಶೇಷ 0 ಬರಲ್ಲ. ಸೊ ಹಾಗಾಗಿ 1900ನೇ ಇಸ್ವಿ ಏನಾಗುತ್ತಪ್ಪ ಅಂದ್ರೆ ಅದು ಅಧಿಕ ವರ್ಷ ಆಗೋದಿಲ್ಲ. ಇದು ಬಹಳ ಇಂಪಾರ್ಟೆಂಟ್. ಕೇವಲ 4ರಿಂದ ಭಾಗಿಸಿದ್ರೆ ನಮ್ಗೆ ಅಧಿಕ ವರ್ಷ ಸಿಗೋದಿಲ್ಲ.
ಈ ತರ ನಾವು ಹೇಳಿದ್ನಲ್ಲ, 1900, 1800, ಈ ತರ ಸೆಂಚುರಿ ಇಯರ್, ಶತಕ ವರ್ಷಗಳು ಏನಾದ್ರು ಲಾಸ್ಟ್ ಕೊನೆಗೆ ಎರಡು ಜೀರೋ ಬರುತ್ತಲ್ಲ, ಇಂಥ ವರ್ಷ ಬಂದಾಗ ಅದಕ್ಕೆ ನಾವು 400ರಿಂದ ಭಾಗಿಸಬೇಕು. ಬಹಳಷ್ಟು ಹುಡುಗರಿಗೆ ಗೊತ್ತಿರಲ್ಲ, ಕೇವಲ ನಾಲ್ಕರಿಂದ ಭಾಗಿಸೋದು ನಾರ್ಮಲ್ ಆಗಿ ಎಲ್ಲರಿಗೂ ಗೊತ್ತಿರುವ ವಿಷಯ. ಇನ್ನೊಂದು ಅಂದ್ರೆ ಇದನ್ನ 400ರಿಂದ ಭಾಗಿಸಬೇಕು. ಅಂದ್ರೆ ಮೊರಾರ್ಜಿ ದೇಸಾಯಿ ಅವರು ತಮ್ಮ ಒಂದನೇ ಎರಡನೇ ಬರ್ತ್ಡೇಯನ್ನು ಯಾವಾಗ ಆಚರಿಸ್ಕೋತಾರೆ ಅಂದ್ರೆ 1904ರಲ್ಲಿ ಆಚರಿಸ್ಕೋತಾರೆ. ಯಾವಾಗ? 1904ನೇ ಇಸ್ವಿಯಲ್ಲಿ ತಮ್ಮ ಬರ್ತ್ಡೇಯನ್ನು ಕೂಡ ಆಚರಿಸ್ಕೋತಾರೆ. ಯಾರು? ಮೊರಾರ್ಜಿ ದೇಸಾಯಿ ಅವರು. ಇವಾಗ ನೆಕ್ಸ್ಟ್ ಇಲ್ಲಿ ನಾವು ನೆನ್ಪಿಡಬೇಕು. ನೆಕ್ಸ್ಟ್ ಇಲ್ಲಿ ಕ್ಯಾಲೆಂಡರ್ಗೆ ಸಂಬಂಧಿಸಿದ ಇದರಲ್ಲಿ ನಾವು ಕೆಲವೊಂದು ಕೋಡ್ಗಳನ್ನು ನೆನ್ಪಿಡಬೇಕಾಗುತ್ತೆ. ಉದಾಹರಣೆಗೆ ತಿಂಗಳ ಕೋಡ್ಗಳು. ಉದಾಹರಣೆಗೆ ತಿಂಗಳು ಎಲ್ಲರಿಗೂ ಗೊತ್ತಿದೆ, January, February, March, April, total up to December ತನಕ 12 ತಿಂಗಳಿದೆ. ನಾವು ಜನವರಿ ಒಂದೊಂದು ತಿಂಗಳಿಗೆ ಒಂದೊಂದು ಕೋಡ್ಗಳನ್ನು ಕೊಟ್ಟಿದ್ದೀವಿ. ಈ ಉದಾಹರಣೆಯಲ್ಲಿ ನಾವು ಏನ್ ಕೊಟ್ಟಿದ್ದೀವಪ್ಪ ಅಂದ್ರೆ ಜನವರಿಗೆ ಒಂದಿದೆ, ಫೆಬ್ರವರಿಗೆ ಎರಡಿದೆ, ಸಾರಿ ನಾಲ್ಕಿದೆ, ಮಾರ್ಚ್ಗೆ 4, ಏಪ್ರಿಲ್ಗೆ 0, ಮೇಗೆ 2, ಜೂನ್ಗೆ 5, ಜುಲೈಗೆ 0, ಆಗಸ್ಟ್ಗೆ 3, ಸೆಪ್ಟೆಂಬರ್ಗೆ 6, ಅಕ್ಟೋಬರ್ 1, ನವೆಂಬರ್ 4, ಡಿಸೆಂಬರ್ಗೆ 6, ಈ ತರ ಕೋಡ್ಗಳನ್ನ ಕೊಟ್ಟಿದ್ದೀವಿ. ಇದು ನೆನಪಿಡುವ ವಿಧಾನ ಕೂಡ ಇದೆ. ಯಾವ ತರ ಅಂದ್ರೆ ಜನವರಿ, ಫೆಬ್ರವರಿ, ಮಾರ್ಚ್ 144 ಅಂದ್ರೆ 144 ಅಂದ್ರೆ ಇದು 12 ಸ್ಕ್ವಯರ್. ನೀವು 12 ಸ್ಕ್ವಯರ್ ಮಾಡಿದಾಗ ಏನ್ ಬರುತ್ತೆ? 144 ಬರುತ್ತೆ. ಸರಳ ವಿಧಾನ ನೆನಪಿಡಲಿಕ್ಕೆ. ಏಪ್ರಿಲ್, ಮೇ, ಜೂನ್ 0, 2, 5 ಇದೆ. 5 ಸ್ಕ್ವಯರ್ ನೆನಪಿಡಲಿಕ್ಕೆ ನಮ್ಗೆ ಬಹಳ ಸುಲಭ ಮಾರ್ಗ ಇದು. ನೆಕ್ಸ್ಟ್ ಇಲ್ಲೇ ಬರುತ್ತೆ ಜುಲೈ, ಆಗಸ್ಟ್, ಸೆಪ್ಟೆಂಬರ್, ಈ ಮೂರು ತಿಂಗಳಿಗೆ 0, 3, 6 ಅಂದ್ರೆ ಆರರ ಘಾತ 2, ಆರರ ಘಾತ 2 ಎಷ್ಟು? 36. ಅಂದ್ರೆ 0 3 6 ಅಂದ್ರೆ 36 ನೆನಪಿಡುವ ವಿಧಾನ. ಅದೇ ತರ ಅಕ್ಟೋಬರ್, ನವೆಂಬರ್, ಡಿಸೆಂಬರ್ 146 ಇದೆ. ಅಂದ್ರೆ 12 ಸ್ಕ್ವಯರ್ ಪ್ಲಸ್ 2. ಆಲ್ರೆಡಿ ನಾವು 12 ಸ್ಕ್ವಯರ್ ನೆನಪಿಟ್ಟಿದ್ವಲ್ಲ, ಅದಕ್ಕೆ 2 ಕೂಡಿಸಿದ್ರೆ 144ಕ್ಕೆ 2 ಕೂಡಿಸಿದ್ರೆ ಎಷ್ಟು? 146. ಈ ರೀತಿ ಸರಳವಾಗಿ ಕೂಡ ನಾವೇನ್ ಮಾಡೋದು ಅಂದ್ರೆ ತಿಂಗಳ ಕೋಡ್ಗಳನ್ನ ನೆನಪಿಡ್ಬೋದು. ಅದೇ ತರ ಇಲ್ಲಿ ಎರಡು ಅಧಿಕ ವರ್ಷದಲ್ಲಿ ಏನಾಗುತ್ತೆ ಅಂದ್ರೆ ಕೇವಲ ಜನವರಿ ಮತ್ತು ಫೆಬ್ರವರಿಯಲ್ಲಿ ತಿಂಗಳ ಕೋಡ್ ಬದಲಾವಣೆ ಆಗುತ್ತೆ. ಅಂದ್ರೆ ಇಲ್ಲಿ ಒಂದಿರೋದು ಜನವರಿ ಒಂದಿದೆಯಲ್ಲ, ಅಧಿಕ ವರ್ಷದಲ್ಲಿ 0 ಆಗುತ್ತೆ, ನಾಲ್ಕಿದ್ದರೆ ಫೆಬ್ರವರಿಗೆ 3 ಬರುತ್ತೆ. ಅಂದ್ರೆ ಒಂದು ಮೈನಸ್ ಮಾಡಿದ್ದಾರೆ, ಒಂದರಲ್ಲಿ ಒಂದು ಕಳೆದ್ರೆ 0, ನಾಲ್ಕರಲ್ಲಿ ಒಂದು ಕಳೆದ್ರೆ 3. ಇದು ತಿಂಗಳ ಕೋಡ್. ಅದೇ ರೀತಿ ನಾವು ಸೆಂಚುರಿ ಕೋಡ್ ಅಂತ ಬರುತ್ತೆ. ಈ ಉದಾಹರಣೆಗೆ ನಾವು 1900ನೇ ಇಸ್ವಿಯಲ್ಲಿ ಹುಟ್ಟಿರ್ತೀವಿ, 1998. ಅಂದ್ರೆ 1900ರಿಂದ 1999ರಲ್ಲಿ ಹುಟ್ಟಿದ ಕೋಡ್ ಏನ್ ತಗೋಬೇಕಿಲ್ಲಿ? 0. ಈಗ 2000ರಿಂದ 2099ರವರೆಗೆ ನಾವು ಕೋಡ್ 6 ಅಂತ ಬಳಸಬೇಕು. ಈ ತರ 17ರಿಂದ 1799 4. ಮತ್ತೆ ನೀವು ಕೇಳ್ಬೋದು, ಸರ್ 2100ರಿಂದ ಮತ್ತೆ 2200 ತನಕ ನಾವ್ ಏನ್ ತಗೋಬೇಕ್ರಿ 199ರ ತನಕ ಅಂತ ಕೆಲವರು ಕೇಳ್ಬೋದು. ಅಂದ್ರೆ ಮತ್ತೆ ಈ ಸೈಕಲ್ ರಿವರ್ಸ್ ಆಗುತ್ತೆ. ಮತ್ತೆ 4, ನೆಕ್ಸ್ಟ್ 2000, ಮತ್ತೆ 2, 0, 6. ಇಲ್ಲಿ 1600 ತಗೊಂಡ್ರೆ ಇದು ಉಲ್ಟಾ ಇಲ್ಲಿ 6. ಈ ತರ ನಾವು ಇದರ ಸೈಕಲ್ ಮತ್ತೆ ರಿಪೀಟ್ ರಿಪೀಟ್ ಆಗ್ತಾ ಇರುತ್ತೆ. ಇದು ಒಂದೇ ನೆನ್ಪಿಟ್ರೆ ಮಿಕ್ಕಿದೆಲ್ಲ ವರ್ಷಗಳ ಕೋಡ್ ಕೂಡ ನೀವು ನೆನ್ಪಿಡ್ಬೋದು, ಸೆಂಚುರಿ ಕೋಡ್. ನೆಕ್ಸ್ಟ್ ಇದರಲ್ಲಿ ಇನ್ನೊಂದೇನಂದ್ರೆ ಮತ್ತೆ ಅದೇ ರೀತಿ ವಾರದ ಕೋಡ್ ಬರುತ್ತೆ. ಈಗ ಉದಾಹರಣೆಗೆ ನಾವು ವಾರದ ಕೋಡ್ ಫಸ್ಟ್ ಶನಿವಾರದಿಂದ ಆರಂಭ ಮಾಡ್ಬೇಕು, ನಾವು ಸೋಮವಾರ ಅಲ್ಲ. ಶನಿವಾರಕ್ಕೆ 0 ಅಂತ ಕೋಡ್ ಕೊಡ್ತೀವಿ. ಅದೇ ರೀತಿ ರವಿವಾರಕ್ಕೆ 1, ಸೋಮವಾರಕ್ಕೆ 2, ಮಂಗಳವಾರಕ್ಕೆ 3, ಬುಧವಾರಕ್ಕೆ 4, ಗುರುವಾರಕ್ಕೆ 5, ಶುಕ್ರವಾರಕ್ಕೆ 6. ಈ ರೀತಿ ನಾವು ಏನ್ ಮಾಡಬೇಕಪ್ಪ ಅಂದ್ರೆ ಪ್ರತಿಯೊಂದು ಕೋಡ್ಗಳನ್ನು ನೆನಪಿಟ್ಟಾಗ ಯಾವುದೇ ರೀತಿ ಕ್ಯಾಲೆಂಡರ್ಗೆ ಸಂಬಂಧಿಸಿದ ಯಾವುದೇ ಲೆಕ್ಕಗಳು ಬಂದರೂ ಕೂಡ ನಾವು ಬಹಳ ಸರಳವಾಗಿ ಮಾಡಬಹುದು. ಹಬ್ಬ ಅಂದ್ರೆ ಒಂದ್ 2 ದಿನ ಟೈಮ್ ತಗೋರಿ ನೀವು. ಈ ತಿಂಗಳ ಕೋಡ್ ಒಂದ್ 2 ದಿನ ನೆನಪಿಟ್ಕೋರಿ, ಇದೊಂದ್ 2 ದಿನ. ನೀವು ಯಾವುದೇ ವಿಷಯ ತಗೊಂಡಾಗ ಅದರಲ್ಲಿ ಪರಿಪೂರ್ಣ ಆಗ್ಬೇಕಂದ್ರೆ ನಿಧಾನವಾಗಿ ಹೋಗ್ಬೇಕು. ಒಂದೇ ದಿನ ಎಲ್ಲ ಮಾಡ್ತೀವಿ ಅಂದ್ರೆ ಅದು ಕಷ್ಟ. ಸೊ ಹಾಗಾಗಿ ನಿಧಾನಕ್ಕೆ ನಾವು ಕಲಿತಾ ಹೋಗೋಣ. ಫಸ್ಟ್ ನೀವೇನ್ ಮಾಡ್ಬೇಕಂದ್ರೆ ತಿಂಗಳ ಕೋಡ್ ಆಗಿರ್ಬೋದು, ಸೆಂಚುರಿ ಕೋಡ್ ಆಗಿರ್ಬೋದು, ಇದು ಬೇಸಿಕ್ knowledge ಇದ್ರ ಬಗ್ಗೆ. ಅದು ಅಧಿಕ ವರ್ಷ ಆದೋ ಇಲ್ಲೋ ಮೊದಲು ಅದು ಕಂಡುಹಿಡ್ಕೋಬೇಕು ನಾವು ವರ್ಷವನ್ನು. ತದನಂತರ ವಾರದ ಕೋಡ್ ಕೂಡ ನೆನಪಿಡ್ಬೇಕು. ಈಗ ನೆಕ್ಸ್ಟ್ ಎರಡನೇ ಸ್ಟೆಪ್, ಇದಕ್ಕೊಂದು ಸೂತ್ರ ಇದೆ. ಇಷ್ಟು ಕೋಡ್ ನೆನಪಿಟ್ಟಾಗ ಒಂದು ಸೂತ್ರ ಇದೆ. ಒಂದು date, year, month code, century code and leap year. ಅದು ವರ್ಷ ಲೀಪ್ ಇಯರ್ ಚೆಕ್ ಮಾಡಬೇಕು. ಕೊನೆಗೆ ಅದನ್ನ 7ರಿಂದ ಭಾಗಿಸಬೇಕು. ಹೌದಾ? ಇವಾಗ ನಿಮಗೆ ಅದು ಹೇಳಿದ್ರೆ ಗೊತ್ತಾಗಲ್ಲ ಕೋಡ್ ಸೂತ್ರವನ್ನು ನಾವು ಲೆಕ್ಕದ ಮೂಲಕ ಮಾಡೋಣ. ಉದಾಹರಣೆಗೆ ಇವಾಗ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಯಾವಾಗ ಬಂತು? 1947 ಆಗಸ್ಟ್ ತಿಂಗಳು 15ನೇ ತಾರೀಕು ಬಂದಿದೆ. ಹೌದಾ? ನಮ್ಗೆ ಗೊತ್ತಿದೆ ಆಗಸ್ಟ್ 15 1947ಕ್ಕೆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂತು. ಆದರೆ ಇಲ್ಲಿ ಏನಪ್ಪಾ ಅಂದ್ರೆ ಯಾವ ವಾರ ಬಂತು ಅದನ್ನ ನಾವು ಕಂಡುಹಿಡಿಬೇಕಾಗಿರ್ತಕ್ಕಂಥ ವಿಷಯ ಇವಾಗ. ಈಗ ಉದಾಹರಣೆಗೆ ಇಲ್ಲಿ ನಿಮಗೆ ಇದೆ date, year, month code, century code, leap year ಅಂದ್ರೆ 5 ಬರುತ್ತೆ ಮೇಲ್ಗಡೆ, 1 2 3 4 5. ಅದು ನಿಮ್ಮ ತಲೆಯಲ್ಲಿ ನೆನಪಿಟ್ಟುಕೋಬೇಕಾಗಿರೋದು. ಮೊದಲನೇದಾಗಿ ಡೇಟ್. ಡೇಟ್ ಎಷ್ಟಿದೆ? ಆಗಸ್ಟ್ 15 ದಿನಾಂಕ. ಮೊದಲಿಗೆ ದಿನಾಂಕ ಬರೀರಿ. ನಂತರ ಏನ್ ಕೊಟ್ಟಿದ್ದಾರೆ? ಇಯರ್. ಇಯರ್ ಅಂದ್ರೆ ಎಷ್ಟಿದೆ? 1947. 47 ಅಂದ್ರೆ ನೀವ್ ಏನ್ ಮಾಡಬೇಕಪ್ಪ ಅಂದ್ರೆ ಇಲ್ಲಿ ಇದು ಕೊನೆ ಎರಡು ಸಂಖ್ಯೆ ಇರುತ್ತಲ್ಲ, ಬಿಡಿ 10, ಇವೆರಡು ಸಂಖ್ಯೆಯನ್ನು ನೀವು ಇಲ್ಲಿ ಬರ್ಕೋಬೇಕು. ಪೂರ್ತಿ 1947 ಅಂತೂ ಬರ್ಕೋಬಾರ್ದು, ಕೇವಲ 47 ಅಂತ ನೀವು ಬರ್ಕೋಬೇಕು ಇಲ್ಲಿ. ತದನಂತರ ಮಂತ್ ಕೋಡ್ ಯಾವ ತಿಂಗಳಿದೆ? ಆಗಸ್ಟ್. ನಾ ಆಲ್ರೆಡಿ ಹೇಳಿದ್ದೀನಿ ಆಗಸ್ಟ್ ತಿಂಗಳ ಕೋಡ್ ಎಷ್ಟಿದೆ? 3. ಆ ಕೋಡ್ ಅನ್ನು ಕೂಡ ನೀವು ಇಲ್ಲಿ ಬರೆದುಕೊಳ್ಳಬೇಕಾಗುತ್ತದೆ. ನಂತರ ಏನಿದೆ? ಸೆಂಚುರಿ ಕೋಡ್ ಅಂದ್ರೆ 1900 ಇದೆ. 1900ರಿಂದ 1999ರವರೆಗೆ ಕೋಡ್ ಏನಿದೆ? 0. ಸೊ ನೀವು ಇಲ್ಲಿ ಏನ್ ಮಾಡ್ಕೋಬೇಕಂದ್ರೆ 0 ಕೋಡ್ ಬರೆದುಕೊಳ್ಳಬೇಕು. ನಂತರ ಇದು ಸ್ವಲ್ಪ ನಿಮಗೆ ಡಿಫಿಕಲ್ಟ್ ಅನ್ಸ್ಬೋದು, ಲೀಪ್ ಇಯರ್ ಅಂತ ಇದೆ. ಸೊ ಲೀಪ್ ಇಯರ್ ನೀವು ಯಾವ ತರ ಮಾಡ್ಬೇಕು? ಇಲ್ಲಿ 47 ಇದೆಯಲ್ಲ, ಅದನ್ನ 47ಕ್ಕೆ 4ರಿಂದ ಭಾಗಿಸಬೇಕು. 4 ಒಂದಲೇ 4, 0 7, 4 ಎರಡ್ಲೆ ಸಾರಿ 4 ಒಂದಲೇ 4. ಸೊ ಅಂದ್ರೆ ಎಷ್ಟು ಬಂತಿಲ್ಲಿ? 11. ಇದು ಭಾಗಲಬ್ಧ ಬಂದಿರುವಂತದ್ದು ನಾವು ಇಲ್ಲಿ ಬರ್ಕೋಬೇಕು. ಅಂದ್ರೆ ಅದರ ಅರ್ಥ ಏನ್ ಗೊತ್ತಾ? 1900ರಿಂದ 1947ರವರೆಗೆ, 1900ರಿಂದ 1947ರವರೆಗೆ ಎಷ್ಟು ಅಧಿಕ ವರ್ಷ ಬರ್ತಾವಂದ್ರೆ 11 ಅಧಿಕ ವರ್ಷ ಬರ್ತವೆ. ಎಷ್ಟು ಬರ್ತವ? 11 ಅಧಿಕ ವರ್ಷ. ಸೊ ಹಾಗಾಗಿ ಈ ತರ ಭಾಗಾಕಾರ ಮಾಡಿದ್ರೆ ನಮ್ಗೆ ಏನು ಭಾಗಲಬ್ಧ ಬರುತ್ತೆ ಅದನ್ನು ಇಲ್ಲಿ ಬರ್ಕೋಬೇಕು. ತದನಂತರ ಡಿವೈಡೆಡ್ ಬೈ ಬಾಗಿಲೆ ಕೆಳಗಡೆ 7. ಕಾರಣ 7 ಅಂತ ಕೇಳ್ಬೋದು. 7 ಏಕೆಂದರೆ ಕಾರಣ ಒಂದು ವಾರದಲ್ಲಿ ಇರ್ತಕ್ಕಂಥ ದಿನಗಳ ಸಂಖ್ಯೆ ಎಷ್ಟಂದ್ರೆ 7. ಈಗ ನಾವು ಮಾಡೋಣ, ಮೊದಲಿಗೆ ಕೂಡಿಸೋಣ.
ಈಗ ನಾರ್ಮಲ್ ಸಿಂಪಲ್ ಆಗಿ ಕೂಡಿಸೋಣ ನೀವು. 15, 47, 3, 11 ಕೂಡಿಸಿ. 5ಕ್ಕೆ 7ನ್ನು ಕೂಡಿದಾಗ 12 ಬರುತ್ತೆ. 12ಕ್ಕೆ 3ನ್ನು ಕೂಡಿಸಿದಾಗ 15, 15ಕ್ಕೊಂದು ಕೂಡಿಸಿದಾಗ 16, ಇಲ್ಲೊಂದು ಕೈಲ ಬರುತ್ತೆ. 4ಕ್ಕೆ 1 ಕೂಡಿಸಿದಾಗ 5, 6, 7. ಸೊ ಎಷ್ಟು ಬಂತು ನಮಗೆ ಉತ್ತರ ಇಲ್ಲಿ? 76. ಸೊ 76 ಬಾಗಿಲೆ 7. ಇವಾಗ ಮತ್ತೆ ಇದನ್ನ ಭಾಗಾಕಾರ ಮಾಡೋಣ. ಇವಾಗ 7 76. ಸೊ 7 ಹತ್ತಲೆ 70, ಎಷ್ಟು ಬಂತಿಲ್ಲಿ? 6. ಅಂದ್ರೆ ನಮ್ಗೆ ಏನು ಶೇಷ ಬಂದಿರುತ್ತಲ್ಲ, ಇದು ಶೇಷ ಎಷ್ಟು ಬಂದಿದೆ? 6 ಬಂದಿದೆ, ಹೌದಾ? ಇವಾಗ ಶೇಷ 6 ಬಂದಿದೆ ಅಂದ್ರೆ ನಮಗೆ ಯಾವ ವಾರ ಇದು? ಶುಕ್ರವಾರ. ಈ ರೀತಿ ನಾವು ಏನ್ ಮಾಡಬಹುದು ಅಂದ್ರೆ ಇಲ್ಲಿ ವರ್ಷ, ದಿನಾಂಕ, ತಿಂಗಳು ಎಲ್ಲ ಕೊಟ್ಟಾಗ ಯಾವ ವಾರ ಅಂತ ನಾವು ಇಲ್ಲಿ ಕಂಡುಹಿಡಿಬಹುದು. ಸರಿ, ಇದು ಯಾವ ನಮ್ಮ ಭಾರತ ದೇಶಕ್ಕೆ ಸ್ವತಂತ್ರ ಯಾವ ದಿನ ಸಿಕ್ಕಿತ್ತು ಅಂತ ಕೇಳಿದ್ರೆ ಶುಕ್ರವಾರ. ನಾವು ಯಾವ ರೀತಿ ಮಾಡ್ಬೇಕಂದ್ರೆ ಈ ರೀತಿ ಲೆಕ್ಕಗಳ ಮೂಲಕ ನಾವು ಕಂಡುಹಿಡಿಬಹುದು. ಇದೇ ಅಂತಲ್ಲ, ಈ ಉದಾಹರಣೆಗೆ ನೀವು ಯಾರೋ ಒಂದು ಹೇಳ್ಬೋದು, ಆಗಸ್ಟ್ 15 2024 ಯಾವ ವಾರ ಆಗಿತ್ತು, ಈ ರೀತಿ ಎಲ್ಲ ಮಾಡ್ಬೋದು. ಇನ್ನೊಂದು ನಿಮ್ಗೆ ಸಿಂಪಲ್ ಆಗಿ ಒಂದು ಎಕ್ಸಾಂಪಲ್ ಹೇಳ್ತೀನಿ ಇಲ್ಲಿ. ಇನ್ನೊಂದು ಕೋಡ್ ಹೇಳ್ಬೇಕಂತ ನಿಮ್ಗೆ ಇಲ್ಲಿ. ಏನಪ್ಪಾ ಅಂದ್ರೆ ಇದು ಈ ತರ ಲೆಕ್ಕಗಳನ್ನು ನೀವು ಮಾಡಿಕೊಳ್ಬೇಕು. ನೀವು ಯಾವುದೇ ಒಂದು ಇದೇ ತರ ನೀವು ಕೂಡ ಬರೆದುಕೊಳ್ಳಿ ಒಂದು ಪುಸ್ತಕದಲ್ಲಿ. ತದನಂತರ ನೀವು ನಿಮ್ಮ ಡೇಟ್ ಆಫ್ ಬರ್ತ್ ಹಾಕೊಂಡು ಮಾಡಿ, ಅದು 100% 100ಕ್ಕೆ 100 ಕರೆಕ್ಟ್ ಆಗಿ ಬರುತ್ತೆ. ಇಲ್ಲಿ ನೋಡಿ, ಅಂದ್ರೆ ನಾವು ಕ್ಯಾಲೆಂಡರ್ ಕೂಡ ಗೆಸ್ ಮಾಡ್ಬೋದು. ನಾವು ಇಲ್ಲಿ ಕ್ಯಾಲೆಂಡರ್ ಯಾವ ತರ ಗೆಸ್ ಮಾಡ್ಬೋದು ಅಂದ್ರೆ ಇಲ್ಲಿ ನೋಡಿ ಕೋಡ್ಗಳು ನೋಡಿ, ಫೆಬ್ರವರಿ 4 ಇದೆ, ಮಾರ್ಚ್ಗೆ 4 ಇದೆ, ನವೆಂಬರ್ಗೆ 4 ಇದೆ, ಹೌದಾ? ನೀವು ಫೆಬ್ರವರಿ, ಮಾರ್ಚ್, ನವೆಂಬರ್ ತಿಂಗಳು ನೋಡಿದ್ರೆ ಎಲ್ಲಾ ತಿಂಗಳ ಕ್ಯಾಲೆಂಡರ್ ಕೂಡ ಸೇಮ್ ಆಗಿರುತ್ತೆ. ಉದಾಹರಣೆಗೆ ಫೆಬ್ರವರಿ ತಿಂಗಳು 1ನೇ ತಾರೀಕು ಶನಿವಾರ ಬಂದ್ರೆ ಮಾರ್ಚ್ ತಿಂಗಳಲ್ಲೂ ಶನಿವಾರನೇ ಬರುತ್ತೆ, ನವೆಂಬರ್ ತಿಂಗಳಲ್ಲಿ ಕೂಡ ಶನಿವಾರ. ಎಲ್ಲೆಲ್ಲಿ ಕೋಡ್ ಸೇಮ್ ಇದೆ ಆಯಾ ತಿಂಗಳ ಕ್ಯಾಲೆಂಡರ್ಗಳು ಕೂಡ ಏನಾಗಿರುತ್ತೆ, ಸಮವಾಗಿರುತ್ತೆ. ಇನ್ನೊಂದು ಡೈರೆಕ್ಟ್ ಆಗಿ ಮಾಡುವಂತ ವಿಧಾನ, ಈಗ 2025 ಜನವರಿ 1 ಸೋಮವಾರ ಆಗಿದ್ದರೆ ಆ ವರ್ಷದ 2025 ಡಿಸೆಂಬರ್ 31 ಕೂಡ ಏನಾಗಿರುತ್ತಂದ್ರೆ ಸೋಮವಾರನೇ ಆಗಿರುತ್ತೆ. ಈ ಉದಾಹರಣೆ ಡೈರೆಕ್ಟ್ ಅಲ್ಲಿ ಎಕ್ಸಾಮ್ ಅಲ್ಲಿ ಕೇಳ್ತಾರೆ. ಯಾವ ತರ ಕೇಳ್ತಾರೆ ಅಂದ್ರೆ 2025 ಜನವರಿ 1ನೇ ತಾರೀಕು ಸೋಮವಾರ ಆದರೆ 2026 ಜನವರಿ 1ನೇ ತಾರೀಕು ಯಾವ ವಾರ? ಮತ್ತೆ ನೀವು ಪೂರ್ತಿ ದಿನಗಳು ಎಣಿಸ್ಕೊಂಡು ಕುಂದ್ರದಲ್ಲ. ಇಲ್ಲಿ ಏನಾಗುತ್ತೆ ಅಂದ್ರೆ ಕೇವಲ ಒನ್ ಡೇ ಆಡ್ ಆಗ್ತದೆ. ಸೋಮವಾರ ಇದ್ರೆ ಇದೇನ್ ಬರ್ತದ, ಮಂಗಳವಾರ ಬರ್ತದೆ. ಬೇಕಾದ್ರೆ ನೀವು ಕ್ಯಾಲೆಂಡರ್ ತಗೊಂಡ್ಕೊಂಡು ನೋಡಿದಾಗ ಏನಾಗುತ್ತೆ ಗೊತ್ತಾಗುತ್ತೆ. ಏನು ಕೇವಲ ಒಂದು ದಿನ ಮಾತ್ರ ಹೆಚ್ಚಿಗೆ ಆಗುತ್ತೆ. ಅದೇ ಇಲ್ಲಿ ನೋಡಿ ಒಂದ್ ಸೆಕೆಂಡ್, ಇದು ಏನಕ್ಕಂದ್ರೆ ಇದು ಏನಿದ್ರೆ 2025 ಯಾವ ವರ್ಷ ಇದೆ? ಸಾಮಾನ್ಯ ವರ್ಷ ಇದ್ದಾಗ ನೀವು ನೆಕ್ಸ್ಟ್ ವರ್ಷ ಈಗ ಜನವರಿ 1ನೇ ತಾರೀಕಿಗೆ ನಾವು ತಗೊಂಡಾಗ ಮಂಗಳವಾರ, ಅಂದ್ರೆ ಕೇವಲ ಒಂದು ದಿನ ಹೆಚ್ಚಿಗೆ ಮಾಡ್ತೀವಿ ಇಲ್ಲಿ, ಸೋಮವಾರ ಇದ್ದು ಮಂಗಳವಾರ. ಇನ್ ಕೇಸ್ 2024 ಜನವರಿ 1 ಸೋಮವಾರವಾದರೆ ಈಗ 2025 ಜನವರಿ 1 ಮಂಗಳವಾರ ಆಗಲ್ಲ, ಬುಧವಾರ ಆಗುತ್ತೆ. ಕಾರಣ ಏನಂದರೆ 2024 ಅಧಿಕ ವರ್ಷ ಇರುತ್ತೆ. 2024 ಅಧಿಕ ವರ್ಷ, ಯಾಕಂದ್ರೆ ಜನವರಿ ಆದ್ಮೇಲೆ ಫೆಬ್ರವರಿ ಬರುತ್ತೆ ತಾನೆ, ಅದರಲ್ಲಿ 29 ದಿನ. ಸೊ ಹಾಗಾಗಿ ಇಲ್ಲಿ 2 ದಿನ ಹೆಚ್ಚಾಗುತ್ತೆ. ಅಂದ್ರೆ ಲೀಪ್ ಇಯರ್ ಬಂದಾಗ 2 ದಿನ ಹೆಚ್ಚಾಗುತ್ತೆ, ಸಾಮಾನ್ಯ ವರ್ಷದಲ್ಲಿ 1 ದಿನ ಹೆಚ್ಚಾಗುತ್ತೆ. ಈ ರೀತಿ ನೀವು ಸಮಸ್ಯೆಗಳನ್ನು, ಕ್ಯಾಲೆಂಡರ್ಗೆ ಸಂಬಂಧಿಸಿದ ಸಮಸ್ಯೆಗಳನ್ನು ಬಿಡಿಸಬಹುದು. ನಾವು ಮುಂದಿನ ತರಗತಿಯಲ್ಲಿ ಮತ್ತೆ ಕ್ಯಾಲೆಂಡರ್ಗೆ ಸಂಬಂಧಿಸಿದ ಇನ್ನೂ ಕೆಲವಾರು ಲೆಕ್ಕಗಳನ್ನು ಮಾಡಿದಾಗ, ಸಮಸ್ಯೆಗಳನ್ನು ಬಿಡಿಸಿದಾಗ ನಮಗೆ ಒಂದು ಸಂಪೂರ್ಣ ರೀತಿಯ ಕ್ಯಾಲೆಂಡರ್ ಬಗೆಗಿನ ಒಂದು ಸಂಪೂರ್ಣ ಜ್ಞಾನ ನಿಮ್ಮಲ್ಲಿ ಬರಬಹುದು ಅಂತ ನಾನು ಅಂದುಕೊಂಡಿದ್ದೇನೆ. ನಿಮ್ಗೆ ಏನಾದರೂ ಇದರಲ್ಲಿ ಇನ್ನೂ ಕನ್ಫ್ಯೂಸ್ ಇದ್ದಲ್ಲಿ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಬಹುದು. ಧನ್ಯವಾದಗಳು.